ಇಂದು ನಾನು ಗುತ್ತಿಗೆ ನೌಕರರ ಬಗ್ಗೆ ಕೆಲವೊಂದು ವಿಷಯವನ್ನು ಸಮಾಜದಲ್ಲಿ ಇಡುವುದಕ್ಕಾಗಿ the common people welfare foundation ಪ್ರಯತ್ನವನ್ನು ಮಾಡುತ್ತೇವೆ. ನಮ್ಮ ದೇಶದಲ್ಲಿ 1972ರಲ್ಲಿ ಗುತ್ತಿಗೆ ನೌಕರರ ಕಾನೂನನ್ನು ತಂದು ನಮ್ಮ ದೇಶದ ಕಾರ್ಮಿಕರನ್ನು ಸಂಕಷ್ಟಕ್ಕೆ ನೀಡಿದ ಆಗಿನ ಪ್ರಧಾನಮಂತ್ರಿಯವರು ಈ ಎಲ್ಲ ವಿಷಯವನ್ನು ಯೋಚನೆ ಮಾಡದೆ ಈ ಕಾನೂನನ್ನು ಮಾಡಿದ್ದಾರೆ. ಗುತ್ತಿಗೆ ನೌಕರರೆಂಬುದು ಕೇವಲ ಒಬ್ಬ ಕಾರ್ಮಿಕನಾಗಿರುತ್ತಾನೆ. ಅವನ ಹಕ್ಕಿಗಾಗಿ ಹೋರಾಟ ಮಾಡಬೇಕಾದರೆ ಅವನಿಗೆ ಯಾವುದೇ ಹಕ್ಕು ಅಲ್ಲಿ ಇರುವುದಿಲ್ಲ. ಅವ ಕೇವಲ ಗುತ್ತಿಗೆಯ ನೌಕರರೆಂದು ಕರೆಯಲಾಗುತ್ತದೆ. ಗುತ್ತಿಗೆ ನೌಕರರ ಸಿಸ್ಟಮನ್ನು ನಿಲ್ಲಿಸಬೇಕೆಂದು ನಮ್ಮ ಹೋರಾಟ. ಕಳೆದ 15 ವರ್ಷದಿಂದ the common people welfare foundation ಗುತ್ತಿಗೆ ನೌಕರರ ಬಗ್ಗೆ ಹೋರಾಟವನ್ನು ಮಾಡುತ್ತಿದ್ದೇವೆ. ಗುತ್ತಿಗೆಯ ಪದ್ಧತಿಯಲ್ಲಿ ಪ್ರಾಥಮಿಕ ಮಾಲೀಕರು 3.5ರಿಂದ 10% ಕಮಿಷನನ್ನು ಈ ಗುತ್ತಿಗೆ ಮಾಲೀಕರಿಗೆ ಕೊಡಬೇಕು. ಈ ಹಣದಿಂದ ಅವರು ಯಾವುದೇ ಗುತ್ತಿಗೆ ನೌಕರರಿಗೆ ಸಹಾಯವನ್ನು ಮಾಡುವುದಿಲ್ಲ. ಅವರೇನೋ social security, ESI, provident fund ಕೊಡುತ್ತಾರೆ. ಇದು ಕಾನೂನಾತ್ಮಕವಾಗಿ ಕೊಡಬೇಕಾದ ವಿಷಯವೇ. ಗುತ್ತಿಗೆ ನೌಕರರಿಗೂ ಪಿಂಚಣಿ, ಗೌರವಧನ ಹಾಗೂ ಗ್ರ್ಯಾಚ್ಯುಟಿ ಎಂಬುದನ್ನು ಕೊಡೋದು ಕಾನೂನಾತ್ಮಕವಾಗಿದೆ. ಆದರೆ ಯಾವುದೇ ಗುತ್ತಿಗೆ ನೌಕರರಿಗೆ ಇದುವರೆಗೆ ಗ್ರ್ಯಾಚ್ಯುಟಿಯನ್ನು ಯಾವ ಸರ್ಕಾರಿ ಕಚೇರಿಗಳಲ್ಲೂ ಕೊಡಲಿಲ್ಲ. ಅವರು 15 ವರ್ಷ, 20 ವರ್ಷ ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡಿ ಕೆಲಸ ಬಿಟ್ಟು ಹೋಗುವಾಗ ಅವರಿಗೆ ಏನೂ ಕೊಡದೆ ಮನೆಗೆ ಕಳಿಸುವುದು, ಇದು ಕಾನೂನಾತ್ಮಕವಾಗಿ ಸರಿಯಲ್ಲ. ಈ ಬಗ್ಗೆ ನಾವು ಸಾವಿರಾರು ಪತ್ರಗಳನ್ನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬರೆದಿದ್ದೇವೆ. ಈಗಾಗಲೇ ಕರ್ನಾಟಕ ರಾಜ್ಯ ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸುವುದಕ್ಕಾಗಿ ಸಹಕಾರಿ ಸಂಘಗಳ ಮೂಲಕ ನೇಮಕವನ್ನು ಮಾಡಬೇಕು, ಅವರಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಕೊಡಬೇಕೆಂದು ಒಂದು ಕಾನೂನನ್ನು ತಂದಾಗ ಈ ಗುತ್ತಿಗೆ ಮಾಲೀಕರು ಹೈಕೋರ್ಟಿಗೆ ಹೋಗಿ ಸ್ಟೇಯನ್ನು ತಂದರು. ಆದರೆ ನಮ್ಮ ನ್ಯಾಯಾಧೀಶರು ಈ ವಿಷಯವನ್ನು ಗಮನಕ್ಕೆ ತರದೆ ಅವರಿಗೆ ಸ್ಟೇಯನ್ನು ಕೊಟ್ಟಿದ್ದಾರೆ. ನ್ಯಾಯಾಧೀಶರು ಕೂಡ ಗುತ್ತಿಗೆ ನೌಕರರ ಬಗ್ಗೆ ಯಾವಾಗಲೂ ಯೋಚನೆ ಮಾಡೋದಿಲ್ಲ. ತಮ್ಮ ಹಣಕ್ಕಾಗಿ, ತಮ್ಮ ಸಂಬಳಕ್ಕಾಗಿ ಮಾತ್ರ ನ್ಯಾಯಾಧೀಶರು ನಮ್ಮ ಸ್ಟೇಯನ್ನು ಕೊಡುತ್ತಿದ್ದಾರೆ. ಇದು ತಪ್ಪು. ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರವು ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಬೇಕೆಂಬ ಕಾನೂನನ್ನು ತರುವುದರಲ್ಲಿ ಮುಂದಾಗಿದ್ದಾರೆ. ಆದರೆ ಗುತ್ತಿಗೆ ಮಾಲೀಕರು ಈ ಕೆಲಸವನ್ನು ಮಾಡುವುದಕ್ಕೆ ಎಂದಿಗೂ ಬಿಡಲಾರರು. ಯಾಕಂದರೆ ಹೆಚ್ಚಿನ ಗುತ್ತಿಗೆ ಮಾಲೀಕರು ನಮ್ಮ ರಾಜ್ಯದ ರಾಜಕೀಯ ಪಕ್ಷಗಳ ಸಂಬಂಧಿಗಳಾಗಿರುತ್ತಾರೆ. ಅವರಿಗೆ ಮನೆಯಲ್ಲಿ ಕೂತಲ್ಲೇ ಕಮಿಷನ್ ಬರೋದರಿಂದ ಅವರು ಇಂಥ ಕೆಲಸಕ್ಕೆ ಸಹಾಯವನ್ನು ಎಂದಿಗೂ ಮಾಡಲಾರದು. ಆದರೆ ಇದಕ್ಕೆ ಮೂಲ ಕಾರಣ ನಮ್ಮ ಗುತ್ತಿಗೆ ನೌಕರರು. ಅವರಲ್ಲಿ ಒಂದಾಗುವ ಭಾವನೆ ಇದುವರೆಗೂ ಇಲ್ಲ.
ಪ್ರತಿಯೊಬ್ಬ ಗುತ್ತಿಗೆ ನೌಕರರು ಒಂದಾದರೆ ಖಂಡಿತವಾಗಿಯೂ ಗುತ್ತಿಗೆ ನೌಕರಿ, ಗುತ್ತಿಗೆ ಪದ್ಧತಿಯನ್ನು, ಗುತ್ತಿಗೆ ಮಾಲೀಕರೆಂಬ ಶಬ್ದವನ್ನು ನಮ್ಮ ಡಿಕ್ಷನರಿಯಿಂದ ತೆಗೆದುಹಾಕಬಹುದು. ಗುತ್ತಿಗೆ ನೌಕರರಿಗೆ ನಮ್ಮ ಬೇಡಿಕೆ ಏನೆಂದರೆ, ನಾವು ಕೂಡ ಉಳಿದ ಕಾರ್ಮಿಕರ ಹಾಗೆ ಕಾರ್ಮಿಕರು, ನಮಗೂ ಆ ಹಕ್ಕುಂಟು. ಒಬ್ಬ ಕ್ಲಾರ್ಕ್ ರೆಗ್ಯುಲರ್ ಎಂಪ್ಲಾಯಿ ಆಗಿ ಸ್ಟೇಟ್ ಗೌರ್ಮೆಂಟಲ್ಲಿ ಕೆಲಸ ಮಾಡುವವನು ಮತ್ತೊಬ್ಬ ಗುತ್ತಿಗೆ ಕ್ಲಾರ್ಕು ಕೂಡ ಒಂದೇ ಪೆನ್ನನ್ನು ಯೂಸ್ ಮಾಡ್ತಾರೆ, ಒಂದೇ ಬುಕ್ಕನ್ನು ಯೂಸ್ ಮಾಡ್ತಾರೆ. ಹಾಗಿರುವಾಗ ಭೇದ ಭಾವ ಯಾಕೆ ಬೇಕು? ಅವರಿಗೂ ಕೂಡ ಸಮಾನ ವೇತನವನ್ನು ಕೊಟ್ಟು ಅವರನ್ನು ಕೂಡ ತಮ್ಮ ಕಾರ್ಮಿಕರೆಂದು ತಿಳಿದು ಅವರಿಗೆ ಈ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡೋದು ಉತ್ತಮ. ಅದು ಅಲ್ಲದೆ ಗುತ್ತಿಗೆಯವರು ಯಾವುದೇ ಒಂದು ವಿಷಯದಲ್ಲಿ ಫ್ರೀಯಾಗಿ ಮಾಡುವುದಿಲ್ಲ, ಅವರಿಗೂ ಕಮಿಷನ್ ಕೊಡಬೇಕು. ಈಗಾಗಲೇ ನಾವು ಕೆಲವೊಂದು ಕಡೆಯಲ್ಲಿ ಪರಿಶೀಲನೆ ಮಾಡಿದಾಗ, ಇದೇ ನಮ್ಮ ನಿಮಾನ್ಸ್ ಎಂಬ ದೊಡ್ಡ ಆಸ್ಪತ್ರೆಯಲ್ಲಿ ಗುತ್ತಿಗೆ ನೌಕರರಿದ್ದಾರೆ. ಗುತ್ತಿಗೆ ಕರ್ಮಚಾರಿಗಳೆಂದರೆ ಭದ್ರತಾ ಕಾರ್ಮಿಕರು, ಉಳಿದ ಡಿ ಗ್ರೂಪ್ ವರ್ಕ್. ಆದರೆ ಭದ್ರತಾ ಕಾರ್ಮಿಕರಿಗೆ 50 ವರ್ಷದಿಂದ ಈ ಗುತ್ತಿಗೆಯಲ್ಲಿ ಇದ್ದರೂ ಕೂಡ ಅವರಿಗೆ ವಾರದ ರಜೆಯನ್ನು ಕೊಡಲಿಲ್ಲ. ಕೇಳಿದಾಗ ಅವರು ಒಂದೇ ಹೇಳೋದು, ಯಾವುದೇ ಗುತ್ತಿಗೆ ನೌಕರರಿಗೆ ವಾರದ ರಜೆ ಇಲ್ಲ ಮತ್ತು ದೇಶದಲ್ಲಿ ರಜೆ ಎಂಬುದೇ ಇರುವುದಿಲ್ಲ ಅಂತ. ಇದು ಯಾವ ಕಾನೂನಲ್ಲಿ ಬಂದಿದೆ? ಅದಕ್ಕಾಗಿ ನಮ್ಮ ಉದ್ದೇಶ ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸಿ ಎಲ್ಲರೂ ರೆಗ್ಯುಲರ್ ಎಂಪ್ಲಾಯಿಗಳಾಗಿಯೇ ಮಾಡಬೇಕೆಂದು ನಮ್ಮ ಸರ್ಕಾರದ ಮುಂದೆ ಹೋರಾಟವನ್ನು ಮಾಡುತ್ತೇವೆ. ಕೂಡಲೇ ನಮ್ಮ ಎಲ್ಲ ಗುತ್ತಿಗೆ ನೌಕರರು ಒಟ್ಟಾಗಿ ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡೋಣ. ಗುತ್ತಿಗೆ ಪದ್ಧತಿಯನ್ನು ನಿರ್ಮೂಲನೆ ಮಾಡುವುದೇ ನಮ್ಮ ಉದ್ದೇಶ. ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್ ಈಗಾಗಲೇ ಇದರ ಬಗ್ಗೆ ಹೋರಾಟವನ್ನು ಮಾಡುತ್ತಿದ್ದೇವೆ. ಎಲ್ಲ ಗುತ್ತಿಗೆ ನೌಕರರು ಒಂದಾಗಿ ನಮ್ಮ ದೇಶದಲ್ಲಿ ನಡೆಯುವ ಈ ಭ್ರಷ್ಟಾಚಾರದ ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸಬೇಕು. ಅದಕ್ಕಾಗಿ ದಯವಿಟ್ಟು ಪ್ರತಿಯೊಬ್ಬರೂ ನನ್ನ ಈ ವಿಡಿಯೋವನ್ನು ನೋಡಿ ಗುತ್ತಿಗೆ ಪದ್ಧತಿಯನ್ನು, ಗುತ್ತಿಗೆ ಕಾರ್ಮಿಕರೆಂಬ ಶಬ್ದವನ್ನು ನಮ್ಮ ಡಿಕ್ಷನರಿಯಿಂದ ತೆಗೆದು ನಾವೆಲ್ಲರೂ ಸಮಾನ ಕಾರ್ಮಿಕರು, ಎಲ್ಲರಿಗೂ ಎಲ್ಲ ಹಕ್ಕುಗಳು ಸಿಗಲೇಬೇಕು. ಇದೇ ನಮ್ಮ ಹೋರಾಟ. ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸಬೇಕಾದರೆ ಎಲ್ಲ ಗುತ್ತಿಗೆ ನೌಕರರು ಒಂದಾಗಿ ಹೋರಾಟ ಮಾಡೋಣ. ಇನ್ನು ಮುಂದೆ ನಮ್ಮ ದೇಶದಲ್ಲಿ ಗುತ್ತಿಗೆ ಪದ್ಧತಿ ಇರಬಾರದೆಂಬ ಒಂದೇ ಆಂದೋಲನವನ್ನು ಮಾಡಿ ನಾವು ಈ ಆಂದೋಲನದಲ್ಲಿ ಗೆದ್ದು ಬರಬೇಕು. ಗುತ್ತಿಗೆ ಶಬ್ದವನ್ನು ನಮ್ಮ ಡಿಕ್ಷನರಿಯಿಂದ ಮುಕ್ತಾಯ ಮಾಡುವ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋವನ್ನು ಎಲ್ಲ ಕಡೆಗೆ ಹಂಚುವಂತೆ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡುವುದಕ್ಕೆ ನಿಮ್ಮೆಲ್ಲರಲ್ಲೂ ಕೇಳಿಕೊಳ್ಳುತ್ತೇವೆ.